ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ vlog ಶುರು ಮಾಡಕತ್ತೀನಿ ನೋಡ್ರಿ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡಿನ್ರಿ, ಸ್ನಾನ ಪೂಜೆ ಮತ್ತು ಸಿದ್ದು ಸ್ಕೂಲಿಗೆ ಹೋದ, ಮತ್ತು ನಮ್ಮ ಮನೆಯವರು ಧೀರಜು ಎಲ್ಲರೂ ಆಫೀಸಿಗೆ ಹೋದ್ರು, ಅವ್ರವ್ರ ಕೆಲ್ಸಕ್ಕೆ ಅವ್ರವ್ರು ಹೋದರು. ಸೊ ನಂದು ಎಲ್ಲ ಮಾರ್ನಿಂಗ್ ರೂಟೀನ್ ಮುಗಿಸ್ಕೊಂಡು ಜಸ್ಟ್ ಕಿಚನ್ನಿಗೆ ಬಂದು ಹೆಂಗೆ vlog ಶುರು ಮಾಡಿ ನೋಡ್ರಿ. ಇನ್ನೂ ಒಂದು ಸ್ವಲ್ಪ ಪಾತ್ರೆ ಅದಾವೆ ಕ್ಲೀನ್ ಮಾಡ್ಕೊಳ್ಳೋವು. ನಾನು ನಮ್ಮ ಮನೆಯವರು ತಿಂಡಿ ತಿಂದಿದ್ದು. ಸೊ ಸೊ ಸ್ವಲ್ಪ ನಮ್ಮ ಮನೆಯವರು ಲೇಟ್ ಆಗೋದ್ರು, ಹೀಗಾಗಿ ನಂದು vlog ಶುರು ಮಾಡೋದು. ಅವ್ರು ತಿಂಡಿ ತಿಂದು ಎಷ್ಟು ಬೇಗ ಹೋಗ್ತಾರಲ್ಲ ಅಷ್ಟು ಲೇ ಬೇಗ ನಂದು vlog ಶುರು ಆಕೈತಿ. ಬೆಳಗ್ಗೆ ಶುರು ಮಾಡ್ಬೇಕಂದ್ರೆ vlog actually ಹೇಳ್ಬೇಕಂದ್ರೆ. ಸೊ ಹೀಗಾಗಿ ಅವರು ಹೋದ್ಮೇಲೆ ಮತ್ತು ನಾನು ಎಲ್ಲ ತಿಂಡಿ ಮುಗಿಸ್ಕೊಂಡು ಮತ್ತು vlog ಶುರು ಮಾಡೀನಿ. ಆಲ್ರೆಡಿ ಬೆಳಗ್ಗೆನ ಜಲ್ದಿನೇ ಪೂಜೆ ಮಾಡಿದ್ದೆ ಇವತ್ತು. ಸಿದ್ದು ಸ್ಕೂಲಿಗೆ ಹೋದ ತಕ್ಷಣ ಹಂಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಕಸದೆಲ್ಲ ಎಲ್ಲ ಗುಡಿಸ್ಕೊಂಡು ದೇವ್ರದ್ದೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿ ಅಮಾವಾಸ್ಯೆ ಪೂಜೆ. ಆ್ಯಕ್ಚುಲಿ ಇದು ಮಣ್ಣೆತ್ತಿನ ಅಮಾವಾಸ್ಯೆ vlog ನೋಡ್ರಿ. ಅಮಾವಾಸ್ಯೆ ಮಾಡಕತ್ತೀವಿ, ಪೂಜೆ ಎಲ್ಲನೂ ಆಗೈತಿ. ಹಂಗೆ ತೋರಿಸ್ತೀನಿ ನಿಮಗೆ ಪೂಜೆ ಹೆಂಗೆ ಮಾಡೀನಿ ಅಂತಂದು. ಲೈಟು ಲೈಟ್ ಆನ್ ಮಾಡಿ. ಸೊ ಪೂಜೆ ಅಂತೂ ಆಲ್ರೆಡಿ ಆಗೈತಿ ನೋಡ್ರಿ. ಮಳೆ ಮೋಡದಂಗೆ ಆಗೈತೆ, ಯಾಕಂದ್ರೆ ಮಳೆ ಬರುವಲ್ದು ಆ್ಯಕ್ಚುಲಿ ಬರೋಬ್ಬರಿ ಮಾಡಂದ್ರೆ ಮಾಡಾಗ್ಬಿಟ್ಟೈತೆ ನೋಡ್ರಿ ಮಳೆ. ಸೊ ಪೂಜೆನೂ ಎಲ್ಲ ನಾನು ಜಲ್ದಿನೇ ಮಾಡೀನಿ ಇವತ್ತು. ಮತ್ತು ಆಲ್ಮೋಸ್ಟ್ ಎಲ್ಲ ನಂದು ಕೆಲಸನೇ ಆಗೈತಿ. ಇನ್ನು ಅಮಾವಾಸ್ಯೆಗೆ ಸ್ವೀಟ್ ಅಂತಂದು ಹೇಳಿ ನಾನು ಗೋಧಿ ಪಾಯಸ ಮಾಡಕತ್ತಿದ್ದೆ. ಗೋಧಿ ಪಾಯಸ ಅಂದ್ರೆ ನಾವು ಇಡೀ ಗೋಧಿ ನೆನೆಸಿಟ್ಟು ಮಾಡ್ತಾರಲ್ರಿ, ಆ ಥರ ಏನೂ ಮಾಡಕತ್ತಿಲ್ಲ. ಇಲ್ಲಿ ತುಂಡು ತುಂಡು ಗೋಧಿವು ರೆಡಿಮೇಡ್ ಗೋಧಿನೇ ಸಿಗ್ತೈತಿ. ದಲಿಯಾ ಅಂತಾರೆ ಒಬ್ಬೊಬ್ರು ಇಲ್ಲಿ. ಅದು ಒಂದು ಗೋಧಿಯಾಗ ಒಂದು ಮೂರು ನಾಲ್ಕು ತುಂಡು ಮಾಡಿರ್ತಾರೆ, ಆ ರೀತಿ ಇರ್ತೈತಿ. ಸೊ ಅದನ್ನು ಒಂದು ಪಾಕೆಟ್ ತೊಗೊಂಬಂದು ಭಾಳ ದಿನದಿಂದ ಇಟ್ಕೊಂಡಿದ್ದೆ, ಯಾವಾಗಾರ ಮಾಡಕ್ಕೆ ಬರ್ತೈತಿ ಅಂತ. ಸೊ ಅದನ್ನು ಇವತ್ತು ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ನೀರಾಗ ಹಾಕಿ ನೆನೆ ಇಟ್ಕೊಂಡಿದ್ದೆ. ಒಂದು ಮೂರ್ನಾಲ್ಕು ತಾಸು ನೆಂದ್ವು ಅಂತಂದ್ರೆ ಸ್ವಲ್ಪ ಚಲೋ ಆಗ್ತದಲ್ರಿ. ಯಾಕಂದ್ರೆ ಕೆಲವೊಬ್ರು ಇಡೀ ಗೋಧಿ ಹಾಕಿದ್ರೆ ಅದನ್ನ ಕುಟ್ತಾರೆ, ಸ್ವಲ್ಪ ಮಿಕ್ಸಿ ಮಾಡ್ತಾರೆ, ದೊಡ್ಡ ಪ್ರೊಸೆಸ್ ಐತಲ್ರಿ ಊರ ಕಡೆಗೆಲ್ಲ ಮಾಡ್ತಿದ್ವಿ. ಬಟ್ ಇಲ್ಲಿ ತಿನ್ನೋರು ಇಷ್ಟಿಷ್ಟು ಅದಾರ, ನಾವು ನಾಲ್ಕೇ ಜನ ಅದೀವಿ. ಸೊ ಹೀಗಾಗಿ ನಮ್ಮ ನನಗೆ ನಮ್ಮ ಮನೆಯವ್ರಿಗೆ ಅಂದ್ರೆ ಭಾಳ ಲೈಕ್ ಆಕತಿ. ಹುಡುಗರು ತಿಂತಾವೆ, ಬಟ್ ಅಷ್ಟಕ್ಕೆ ಕಷ್ಟ. ಸೊ ಹೀಗಾಗಿ ನೆನೆ ಇಟ್ಕೊಂಡಿದ್ದೆ ಅವನ್ನ. ಈಗ ಕುಕ್ಕರ್ನಾಗ ಒಂದು ಆರೇಳು ಸೀಟಿ ಕೂಗಿಸ್ಕೊಂಡು ನೋಡ್ರಿ, ಯಾಕಂದ್ರೆ ಕ ಕುಕ್ಕರ್ ಕಂಟೈನರ್ನಾಗ ಇಟ್ಕೊಂಡಿದ್ದೆ. ಸೊ ಒಂದು ಆರೇಳು ಕುದಿ ಕುದಿಸ್ಕೊಂಡಿನಿ. ಈಗ ಒಂದು ಸೈಡ್ ಬಿಸಿನೀರು ಇಟ್ಕೋತೀನಿ. ಬಿಸಿನೀರು ಇಟ್ಕೊಂಡು ಇದನ್ನ ಚೆಂದಾಗಿ ಮುಗಿಸ್ಕೊಂಡು ಯಾಕಂದರೆ ಗೋಧಿ ಅಲ್ರಿ, ಎಷ್ಟು ನಾವು ಕುಸಿದಂದ್ರೂ ಏನದು ಕುದ್ದಿರಂಗಿಲ್ಲ. ಸೊ ಹೀಗಾಗಿ ಒಂದು ಮತ್ತೆ ಈಗ ಒಂದು ಸೈಡ್ ಬಿಸಿನೀರು ಇಟ್ಕೊಂಡು, ಇದಕ್ಕೇನು ತಣ್ಣೀರು ಹಾಕಂಗಿಲ್ಲ ರೀ, ನಾನು ಬಿಸಿನೀರು ಹಾಕ್ಕೊಂಡು ಮಾಡ್ಬೇಕಾಗತ್ತೆ. ಜಸ್ಟ್ ನಾನು ಬೇಯಿಸ್ಕೊಂಡು ಇಟ್ಕೊಂಡಿನಿ. ಇದಕ್ಕೆ ಇನ್ನು ನನಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಸೇರಿಸ್ಕೊತೀನಿ. ಮೇಲೆ ಕೆಲವೊಬ್ರು ಖಜೂರ, ಒಣ ಕೊಬ್ಬರಿ ಅದೆಲ್ಲ ಹಾಕ್ತಾರೆ. ಸೊ ನೋಡ್ತೀನಿ ನಾನು ಏನೇನು ಆಗ್ತೈತಿ, ಹೆಂಗೆ ಹೆಂಗೆ ಮಾಡ್ತೀನಿ ಹಂಗೆ ಅದೆಲ್ಲ ಶೇರ್ ಮಾಡ್ಕೋತೀನಿ. ಖಜೂರ ಅಂತೂ ಇಲ್ಲ, ಆ್ಯಕ್ಚುಲಿ ಖಜೂರ ಹಾಕಿದ್ರೆ ಬೆಸ್ಟ್ ಆಗ್ತೈತಿ, ಚೆನ್ನಾಗಿ ಅನಿಸ್ತತಿ. ಆಮೇಲೆ ಡ್ರೈ ಫ್ರೂಟ್ಸ್ ಅದನ್ನೆಲ್ಲ ಕಲ್ತು ಹಾಕಿ, ಆಮೇಲೆ ಶುಂಠಿ ಪೌಡರ್ ಅಂತೂ ಐತೆ ಐತಿ ಮನ್ಯಾಗ, ಅದನ್ನೆಲ್ಲ ಹಾಕಿ ಮತ್ತು ಚೆಂದಾಗಿ ಕುದಿಸ್ಬೇಕಾಗತ್ತೆ. ಇದನ್ನ ನಾವು ಎಷ್ಟು ಕುದಿಸ್ತೀವಲ್ಲ ಗೋಧಿ ಹುಗ್ಗಿ ಅಷ್ಟೇ ರುಚಿ ಬರ್ತೈತಿ. ಮತ್ತು ಇವತ್ತಿನಕ್ಕಿಂತ ನಾಳೆ ಖರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತಿ. ಸೊ ಹೀಗಾಗಿ ಎಲ್ಲ ಬೆಲ್ಲ ಒಂದು ಸ್ವಲ್ಪ ಕುಟ್ಟಿ ರೆಡಿ ಮಾಡಿ ಇಟ್ಕೋತೀನಿ. ಇದಕ್ಕೊಂದು ಸ್ವಲ್ಪ ಬಿಸಿನೀರು ಕಾಸ್ಕೊತೀನಿ. ಹಂಗೆ ಗೋಧಿ ಹುಗ್ಗಿ, ಗೋಧಿ ಪಾಯಸ, ನಮ್ಮ ಕಡೆಗಂತೂ ಗೋಧಿ ಹುಗ್ಗಿ ಮುಳ್ಗ ಪಲ್ಯನ ಅಂತೀವಿ ರೀ. ಸೊ ಗೋಧಿ ಹುಗ್ಗಿ ಮತ್ತು ಸಿಂಪಲ್ಲಾಗಿ ಬೇಳೆ ಸಾರು ಮಾಡ್ಕೋತೀನಿ. ಸಪ್ಪನ್ ಬೇಳೆ ಇಲ್ಲ ಬರಡ ಏನಾರ ಒಗ್ಗರಣೆ ಹಾಕಿ ಮಾಡ್ಕೋತೀನಿ, ಏನಾರ ತರಕಾರಿ ಹಾಕಿ ಅದ್ರ ಜೊತೆಗೆ ರೈಸು, ಗೋಧಿ ಪಾಯಸ ಇಷ್ಟ ಮಧ್ಯಾಹ್ನಕ್ಕೆ ಊಟಕ್ಕೆ ಮಾಡಾಕತ್ತೀನಿ. ಬಹಳ ದಿನದ ಮೇಲೆ ಮಾಡಾಕತ್ತೀನಿ ಗೋಧಿ ಹುಗ್ಗಿನ. ಹೀಗಾಗಿ ನಿಮ್ಮ ಜೊತೆಗೂ ಶೇರ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಬೆಳಗ್ಗೆ ಪೂಜೆ ಅದು ಎಲ್ಲ ಆಗಿ ಸಕ್ಕರೆ ನೈವೇದ್ಯ ಮಾಡಿ ಮುಗಿಸ್ಕೊಂಡು, ಯಾಕಂದ್ರೆ ಸ್ಕೂಲ್ ರಜೆ ಇದ್ರೆ ಬೇರೆ ಆಕತ್ತಲ್ರಿ. ಹೀಗಾಗಿ ಇವರೆಲ್ಲರೂ ಕಳಿಸ್ಕೋತ ಒಬ್ಬೊಬ್ರಿಗೆ ತಿಂಡಿ, ಸಿದ್ದುಂದು ಟಿಫಿನು ಅದು ಎಲ್ಲ ಮಾಡ್ಕೋತ ಹೊರಗಡೆ ರಂಗೋಲಿ ಹಾಕೋದು, ಗ್ಯಾಲ್ರಿ ಎಲ್ಲ ಒಂದು ಸ್ವಲ್ಪ ನಿನ್ನೆನೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅಂದ್ರೆ ಎಲ್ಲ ಒರೆಸ್ಕೊಳ್ಳೋದು ಮತ್ತು ಹೂವಿನ ಗಿಡಕ್ಕೆ ನೀರು ಹಾಕೋದು, ಇದನ್ನೆಲ್ಲ ಮಾಡಿಕೊಂಡು ಫುಲ್ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿ ಕಿಚನ್ನಾಗ ಬಂದ್ರೆ ಒಂಥರ ಚಲೋ ಅನಿಸ್ತತಿ. ಸೊ ಹೀಗಾಗಿ ಇನ್ನೂ ಸ್ವಲ್ಪ ಪಾತ್ರೆ ಅಂತೂ ಅದಾವು. ಸೊ ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗ್ ಕೆಲಸ ಅಂತೂ ಮುಗ್ದೈತಿ. ಸೊ ಈಗ ಗೋಧಿ ಪಾಯಸ ಹೆಂಗೆ ಮಾಡ್ಕೋತೀನಿ ಅಂತ ಇವತ್ತಿನ ವ್ಲಾಗ್ನಾಗ ಶೇರ್ ಮಾಡ್ಕೋತೀನಿ. ಹಂಗೆ ನೋಡ್ತೀನಿ ಎಲ್ಲಿ ತನಕ ಈ vlog ತೊಗೊಂಡು ಹೋಗೋದಾಗ್ತೈತಿ, ತೊಗೊಂಡು ಹೋಗ್ತೀನಿ. ಮಧ್ಯಾಹ್ನ ತನಕ ತೊಗೋತೀನಿ, ಮಧ್ಯಾಹ್ನ ತನಕ ಮಾಡ್ತೀನಿ, ಸಾಯಂಕಾಲ ತನಕ ಮಾಡ್ತೀನಿ, ಎಲ್ಲದೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಸೊ ಹಬ್ಬ ಅಂತಂದು ಇವತ್ತು ಸೀರೆ ಸೀರೆ ಉಟ್ಕೊಂಡಿದ್ದೆ ನೋಡಿರಿ. ಹಬ್ಬ ಅಂದ್ರೆ ಅಮಾವಾಸ್ಯೆ ಅಂತಂದು ನೋಡ್ಬೇಕು, ಶ್ರಾವಣದಾಗ ಒಂದು ಸ್ವಲ್ಪ ಸೀರೆ ಉಟ್ಕೋಬೇಕಂತ ಮಾಡೀನಿ. ಈ ವರ್ಷ ಪ್ರತಿ ವರ್ಷನೂ ಹಂಗೆ ಇಟ್ಕೊಂಡು ಹಂಗೆ ಅಂದ್ಕೊಂಡಿರ್ತೀನಿ. ಬಟ್ ವಾರ ಬಂದಾಗ ಅಷ್ಟೇ ಉಟ್ಕೋತೀನಿ, ಮತ್ತು ಶುಕ್ರವಾರ ಮಂಗಳವಾರ ಹಿಂಗೆ ಸ್ವಲ್ಪ ಹೊತ್ತು ಉಟ್ಕೋತೀನಿ, ಮತ್ತು ನೈಟಿ ಸಾರಿ ನೈಟಿ ಅಂತ ನೋಡ್ರಿ, ಮತ್ತು ಡ್ರೆಸ್ಸು ಮತ್ತು ಹಿಂಗೆ ಹಾಕ್ಕೊಳ್ಳೋದು ಆಗ್ಬಿಡ್ತೈತಿ. ಸೊ ಹೀಗಾಗಿ ಪೂಜೆ ಮಾಡೋಕ್ಕಂತ ಬೆಳಿಗ್ಗೆಲ್ಲ ರೆಡಿ ಆಗಿದ್ನಲ್ರಿ. ಸೊ ಹೀಗಾಗಿ ಉಟ್ಕೊಂಡು ಸಿಂಪಲ್ಲಾಗಿ ಒಂದು ಕಾಟನ್ ಸೀರೆ ಉಟ್ಕೊಂಡಿನಿ. ಸೊ ಈಗ ಗೋಧಿ ಪಾಯಸಕ್ಕೆ ಏನೇನು ಬೇಕೆಲ್ಲ ಫಸ್ಟ್ ರೆಡಿ ಮಾಡ್ಕೋತೀನಿ, ಆಮೇಲೆ ಮತ್ತೆ vlog ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ತನಕ ಹಂಗೆ ಕಿಚನ್ ಕ್ಲೀನಿಂಗು ಅದು ಮಾಡ್ಕೊಂಡು ಒಂದು ಸ್ವಲ್ಪ ದೇವ್ರಿಗೆ ನೈವೇದ್ಯ ಮಾಡಿಬಿಟ್ನೆ ಅಂದ್ರೆ ಆಮೇಲೆಲ್ಲ ಮತ್ತೆ ಅನುಕೂಲ ಆಕತ್ತಲ್ರಿ. ಹೀಗಾಗಿ ಪೂಜೆ ಜಲ್ದಿ ಆತಂದ್ರೆ ನಾನೇನಿಲ್ಲ, ಸ್ವಲ್ಪ ನೈವೇದ್ಯ ಮಾಡ್ತೀನಲ್ಲ, ತಿಂಡಿ ತಿಂದ್ಬಿಡ್ತೀನಿ. ಯಾಕಂದ್ರೆ ಫುಲ್ಲ ನಾನು ಈಗೂ ಸ್ವಲ್ಪ ಸ್ವಲ್ಪ ಆರಾಮಾಗತ್ತೆ ರೀ. ಹೀಗಾಗಿ ಮತ್ತೆ ಎಲ್ಲ ಮಾಡೋಷ್ಟೊತ್ತಿಗೆ ಅಂದ್ರೆ ಲೇಟ್ ಆಕತಿ. ಫಸ್ಟ್ ಒಂದು ಸ್ವಲ್ಪ ಏನಾದರೂ ತಿಂಡಿ ತಿನ್ನು ಅಂತ ಅಂತಾರೆ ನಮ್ಮ ಮನೆಯವರು. ಸೊ ತಿಂಡಿ ತಿಂದು ಮತ್ತು ನಾನು ಇನ್ನೂ ನೋಡ್ರಿ, ಇನ್ನೂ ಇನ್ನೂ ಗುಳಿ ಇನ್ನೂ ಔಷಧಿ ಇನ್ನೂ ಹಂಗದ ನೋಡ್ರಿ, ಇನ್ನೂ ಮೂರು ನಾಲ್ಕು ದಿನದ್ದು.
ಸ್ವಲ್ಪ ಜ್ವರ ಕಡಿಮೆ ಆಗ್ಯಾವು, ಇದು ಗಂಟ್ಲ ಒಂದು ಸ್ವಲ್ಪ ಇನ್ನೂ ಇದು ಐತಿ. ಸೊ ಹೀಗಾಗಿ ಇನ್ನೂ ಟ್ಯಾಬ್ಲೆಟ್ಸ್ ಶುರು ಅದಾವು, ಅಂದ್ರೆ ಮೊದಲಕ್ಕಿಂತ ಸ್ವಲ್ಪ ಆರಾಮ ಅನ್ಸಕತ್ತೈತಿ. ಹೀಗಾಗಿ ನಾನು vlog ಶೂಟ್ ಮಾಡಕತ್ತೀನಿ. ಸೊ ನೋಡಿ, ಇದಕ್ಕೆಲ್ಲ ಫಸ್ಟ್ ತಯಾರು ಮಾಡ್ಕೋತೀನಿ, ಆಮೇಲೆ ಮತ್ತೆ vlog ಕಂಟಿನ್ಯೂ ಮಾಡ್ತೀನಿ ರೀ. ಇಲ್ಲೇ ಗೋಡಂಬಿ ಮತ್ತು ಕೊಬ್ಬರಿ ಒಂದಿಷ್ಟು ಹಾಕ್ಕೊಂಡೇನಿ ನೋಡ್ರಿ, ಎಲ್ಲ ಇದು ಮಾಡಿ ಇಟ್ಕೊಂಡು. ಇಲ್ಲೇ ಶುಂಠಿ, ಏಲಕ್ಕಿ, ಜಾಕಾಯಿ ಎಲ್ಲ ಪೌಡರ್ ಐತಿ. ಸೊ ಇಲ್ಲೇ ಒಂದು ಸ್ವಲ್ಪ ಬಿಸಿನೀರು ಕಾಯಕ್ಕೆ ಇಟ್ಕೊಂಡು ನೋಡ್ರಿ. ಈ ಬಿಸಿನೀರಿಗೆ ಏನು ಮಾಡ್ತಿದ್ರೆ, ಈ ಕುದಿಸಿ ಇಟ್ಕೊಂಡಿದ್ನೆಲ್ಲ ಗೋಧಿದು ಅದನ್ನೆಲ್ಲ ಹಾಕೋತೀನಿ. ಕುದಿ ಕುದಿಯಾಗ ನೀರು ಕುದಿ ಕುದಿ ನೀರಿನೊಳಗೆ ಅದು ಹಾಕಿದ್ವಿ ಅಂದ್ರೆ ಇನ್ನೂ ಒಂದು ಸ್ವಲ್ಪ ಚೆಂದಾಗಿ ಕುದೀತೈತಿ ನೋಡ್ರಿ ಅಷ್ಟೇ. ಮೇಲೆ ನಾವು ತಣ್ಣೀರು ಸುರಿಬಿಟ್ರೆ ಹುಗ್ಗಿ ಚಲೋನೂ ಆಗಂಗಿಲ್ಲ. ಸೊ ಈಗ ಬಿಸಿನೀರು ಹುಗ್ಗಿ ಮಾಡ್ಬೇಕು, ಯಾವ್ದು ನಾವು ಡೈರೆಕ್ಟ್ ಕುಕ್ಕರ್ನೇ ಕುದಿಸಿದ್ರೆ ಅಥವಾ ಒಟ್ಟು ಬಿಸಿನೀರನ್ನು ನೀವು ಇದಕ್ಕೆ ಹಾಕೋಬೇಕು. ಈಗ ನೀರು ಕುದಿಯಕತ್ತಾವ ನೋಡ್ರಿ, ಈಗ ಹಾಕೋತೀನಿ. ಮಿಕ್ಸ್ ಮಾಡ್ಕೋತಾ ಮಿಕ್ಸ್ ಮಾಡ್ಕೋತಾ ಅಷ್ಟು ಹಾಕ್ಕೋತೀನಿ. ಈಗ ಈಗ ಚೆಂದಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ನಾವು ಬೆಲ್ಲ ಮಿಕ್ಸ್ ಮಾಡಿದ್ವಿ ಅಂದ್ರೆ ಮತ್ತೆ ಗೋಧಿ ಕುದಿಯಂಗಿಲ್ಲ ಇಲ್ಲೇ. ಸೊ ಹೀಗಾಗಿ ಇಲ್ಲೇ ಮೊದಲೇ ಕುದಿಸ್ಕೊತೀನಿ ಇನ್ನೊಂದು ಸ್ವಲ್ಪ. ಆಮೇಲೆ ಇವನ್ನೆಲ್ಲ ತುಪ್ಪದಾಗೆಲ್ಲ ಕರ್ಕೊತೀನಿ. ಹಿಂಗೆ ನಡ್ದತ್ ನೋಡ್ರಿ ನಂದು ಗೋಧಿ ಪಾಯಸ, ಗೋಧಿ ಹುಗ್ಗಿ. ನೋಡೋಣ ಫೈನಲಾಗಿ ಹೆಂಗೆ ಕಾಣಿಸ್ತತಿ ಅಂತ ತೋರಿಸ್ತೀನಿ ನಿಮಗೆ. ಈಗ ಬೆಲ್ಲ ಹಾಕಿ ನೋಡ್ರಿ, ಚೆಂದಾಗಿ ಕುದ್ಮೇಲೆ ಸ್ವಲ್ಪ ಸಣ್ಣ ಸಣ್ಣ ಕಣ್ಣಿತ್ತು ಅದನ್ನ ಹಾಕಿನಿ ಬೆಲ್ಲನ. ನೋಡೋಣ ಕರ್ಗಾಕತ್ತೈತೆ ನೋಡ್ರಿ ಬೆಲ್ಲ ಮಸ್ತಾಗಿ. ಬೆಲ್ಲದ ಜೊತೆಗೆ ಎಲ್ಲ ಬೆಲ್ಲ ಹಾಕ್ತೀವಲ್ರಿ, ಅವಾಗ ಮತ್ತೆ ನೀರು ಬಿಟ್ಕೊಂತೈತಿ. ಹೀಗಾಗಿ ನಾನು ಬೆಲ್ಲ ಒಂದು ಸ್ವಲ್ಪ ಹಂಗೆ ಹಾಕ್ಕೊಳಕತ್ತೀನಿ, ನೋಡಿಕೊಂಡು ಬೆಲ್ಲ ಹಾಕ್ಕೋತೀನಿ. ಸ್ವಲ್ಪ ಸ್ವೀಟು ಮುಂದೆ ಇರ್ಬೇಕು ಇದಕ್ಕೆ ಆ್ಯಕ್ಚುಲಿ ಗೋಧಿ ಪಾಯಸಕ್ಕೆ ಅಂದ್ರೆ ಮಸ್ತ್. ಸೊ ಇಷ್ಟು ಬೆಲ್ಲ ಕರೀಲಿ. ಸ್ಟೀಲಿನ ಪಾತ್ರೆ ಮಾಡಾಕತ್ತೀನಲ್ಲ, ಹೀಗಾಗಿ ಕೈ ಆಡ್ಸ್ಕೊತ ಇರ್ಬೇಕು, ಇಲ್ಲಾಂದ್ರೆ ತಳ ಹಿಡ್ಬಿಡ್ತೈತೆ ನೋಡ್ರಿ. ಚೆನ್ನಾಗಿ ಕುದಿಲಿ. ಈಗ ಬೆಲ್ಲ ಹಾಕಿದ ಮೇಲೆ ಚೆಂದಾಗಿ ಒಂದು ಐದು ಹತ್ತು ನಿಮಿಷ ಅಂತೂ ಕುದಿಸ್ಕೊಳ್ಬೇಕು ನೋಡ್ರಿ ಇದನ್ನ. ಈ ಕಡೆಗೆ ಅನ್ನಕ್ಕನೇ ಇಟ್ಕೊಂಡಿನಿ, ಈ ಕಡೆಗೆ ಸ್ವಲ್ಪ ಗೋಡಂಬಿ ಅವನ್ನ ಹುರ್ಕೋತೀನಿ ಈಗ ತುಪ್ಪದೊಳಗೆ. ಹುರ್ಕೊಂಡು ಲಾಸ್ಟಿಗೆ ಅಲ್ಲಿ ತನಕ ಅಂದ್ರೆ ಇದು ಇನ್ನೂ ಕುದಿಬೇಕು. ಕುದ್ದು ಕುದ್ದು ಹೆಂಗೆ ಹೆಂಗೆ ಗಟ್ಟಿ ಆಕತ್ತಲ್ಲ ಅವಾಗ ಮಸ್ತ್ ರುಚಿ ಆಕತ್ ನೋಡ್ರಿ ಅದು. ಸೊ ಇಲ್ಲಿಗ ತುಪ್ಪ ಹಾಕೋತೀನಿ. ನಮ್ಮ ಮನ್ಯಾಗ ಹೊರಗಿನ ತುಪ್ಪ ಒಂದು ತಿನ್ನಂಗಿಲ್ಲ, ಹಿಂಗಾಗಿ ದೊಡ್ಡ ಸಲುವೆ ನಮ್ಮ ಸಿದ್ದಂದು. ಫಸ್ಟ್ ಗೋಡಂಬಿನ ಹಾಕೋತೀನಿ.
ಹಾಕ್ಕೊಂಡು ಸ್ಟೀಲಿನ ಪಾತ್ರೆ ಇಟ್ಟಿನಲ್ಲ, ಹೀಗಾಗಿ ಒಂದು ಸ್ವಲ್ಪ ಕೈ ಆಡ್ಸ್ಕೊತ ಕೈ ಆಡ್ಸ್ಕೊತ ಮಾಡತ್ತೀನಿ ನೋಡ್ರಿ ನಾನು. ಮತ್ತು ತಳ ಹಿಡಿಯಂಗಿಲ್ಲ, ಆದರೂ ಹೇಳಕ್ಕೆ ಬರೋಂಗಿಲ್ಲಲ್ಲ, ಹೀಗಾಗಿ ಫ್ರೈ ಮಾಡ್ಕೊತೀನಿ. ಕೊಬ್ಬರಿನೂ ಹಾಕ್ಕೊಂಡ ಬಿಡ್ತೀನಿ. ಕೊಬ್ಬರಿನೂ ಫ್ರೈ ಮಾಡಿರ್ತೀವಲ್ಲ, ಮಸ್ತ್ ಅಂದ್ರೆ ಮಸ್ತ್. ಆ್ಯಕ್ಚುಲಿ ಇದ್ರಾಗ ಕೆಲವೊಬ್ರು ಒಂದು ಸ್ವಲ್ಪ ಕಡ್ಲಿ ಬೇಳೆನೂ ಹಾಕ್ತಾರೆ, ಜಾಸ್ತಿ ಏನೋ ಮಾಡ್ತಿರ್ತಾರಲ್ರಿ ಹಿಂಗೆ. ನಾನು ಮಾಡಾಕತ್ತೀನಿ ಎಷ್ಟು ಸ್ವಲ್ಪ ಮಾಡಾಕತ್ತೀನಿ ನಾನು. ತುಪ್ಪದಾಗ ನಿಮ್ಮ ಜೊತೆ ಮಾತಾಡ್ಕೊತಂದ್ರೆ ಮತ್ತೆ ತುಪ್ಪ ಎಲ್ಲಿ ಬಿಡ್ತಾ ಎಲ್ಲ ಕರ್ರಗಾಗೆ ಬಿಡ್ತಾವೆ. ಫ್ರೈ ಆಗಲಿ ಚೆಂದಾಗಿ, ಅಷ್ಟೇ ಕೆಂಪಗೆ ಮಸ್ತಾಗಿ ಫ್ರೈ ಮಾಡ್ಕೋಬೇಕು ಕೊಬ್ಬರಿ ಮತ್ತು ಗೋಡಂಬಿ. ಆ್ಯಕ್ಚುಲಿ ಖಜೂರ ಹಾಕಿದರೆ ಇನ್ನೂ ಮಜಾ ಬರ್ತಿತ್ತು ಇದ್ರೊಳಗೆ. ಖಜೂರ ಒಂದು ಉತ್ತತ್ತಿದಾವು ಭಾಳ ಗಟ್ಟಿ ಅದಾವು, ಖಜೂರ ಇದ್ದಿದ್ದಿಲ್ಲ ಮನ್ಯಾಗ. ಸೊ ಹೀಗಾಗಿ ಇದಷ್ಟೇ ಹಿಂಗೆ ಫ್ರೈ ಮಾಡ್ಕೊಂಡೆ ನೋಡ್ರಿ. ಹಾಕ್ಕೊಡ್ತೀನಿ ಇವಾಗ. ತೋರಿಸ್ತೀನಿ ನೋಡ್ರಿ ನಿಮಗೆ ಹೆಂಗಾಗೈತಿ ಪಾಯಸ. ಪಾಯಸ ಗೋಧಿ ಹುಗ್ಗಿ, ಗೋಧಿ ಹುಗ್ಗಿ ಆರ್ತು ಅಂದ್ರೆ ತಣ್ಣಗಾಗ್ಬಿಡ್ತೈತಿ. ಸೊ ಆ ಗ್ಯಾಸ್ ಆಫ್ ಮಾಡಿದ್ದೆ. ಇವಾಗ ಪ್ಲೇಟ್ ಮುಚ್ಚಿ ಇಟ್ಕೊತೀನಿ. ಅನ್ನ ಆಗೈತಿ, ಇನ್ನು ಸಾರು ಒಂದು ಒಗ್ಗರಣೆ ಹಾಕ್ಕೊಂಡ್ರೆ ಕೆಲಸ ಮುಗೀತು ನೋಡ್ರಿ. ಇನ್ನು ಕಿಚನ್ ಕ್ಲೀನ್ ಮಾಡ್ಕೊತೀನಿ. ಬೆಲ್ಲ ಒಂದು ಸ್ವಲ್ಪ ಏನದು ಆರ್ಗ್ಯಾನಿಕ್, ಹೀಗಾಗಿ ಊರ ಕಡೆ ಬೆಲ್ಲ ಸ್ವಲ್ಪ ಇದು ಕಾಣಿಸ್ತೈತಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಸೊ ಫ್ರೆಂಡ್ಸ್, ಎಲ್ಲ ಕೆಲಸ ಮುಗೀತು ನೋಡ್ರಿ. ಟೈಮ್ ಆಗಲೇ ಒಂದು ವರಿ ಆಗಕ್ಕೆ ಬಂದೈತಿ. ನೋಡ್ಬೇಕು ನಮ್ಮ ಮನೆಯವ್ರು ಊಟಕ್ಕೆ ಬರ್ತಾರೆ ಏನೋ, ಸಿದ್ದುನ ಕರ್ಕೊಂಡು ಬರ್ತಾರೆ ಗೊತ್ತಿಲ್ಲ. ಈಗ ಹೆಚ್ಚಾಗಿ ಜಲ್ದಿನ ಬಂದು ಊಟ ಮಾಡ್ತಾರೆ, ಲೇಟ್ ಆಗಿಬಿಡ್ತಲ್ರಿ. ಹೀಗಾಗಿ ನನ್ನಂತೂ ಅಡುಗೆನೂ ಆಯ್ತು, ಎಲ್ಲ ಕೆಲಸನೂ ಆಯ್ತು. ಜಸ್ಟ್ ಹಂಗೆ vlog ಎಂಡ್ ಮಾಡೋಣ ಅಂತಂದು ಹೇಳಿ ಕುತ್ಕೊಂಡಿದ್ದು ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತಿ ಖರೆ ಹೇಳ್ಬೇಕಂದ್ರೆ ಗೋಧಿ ಹುಗ್ಗಿ.
ಇನ್ನು ಬಿಸಿ ಬಿಸಿ ಅನ್ನ ಸಾರು ಆಗೈತೆ, ರೆಡಿ ಆಗೈತಿ. ಇನ್ನು ಊಟ ಮಾಡೋದೊಂದು ಬಾಕಿ ಉಳೀತು ನೋಡ್ರಿ. ನಂದು ಆಲ್ಮೋಸ್ಟ್ ಎಲ್ಲ ಕೆಲಸನೂ ಆಯ್ತು. ಬಟ್ಟೆ ಎಲ್ಲ ಮಷಿನ್ಗೆ ಹಾಕ್ಕೊಂಡಿದ್ದೆ, ಎರಡು ಮೂರು ದಿನದಿಂದ ಒಗೆದಿದ್ದಿಲ್ಲ ಬಟ್ಟೆನ. ಸೊ ಎಲ್ಲ ಮಷಿನ್ ಹಾಕ್ಕೊಂಡಿದ್ದೆ, ಒಣ ಹಾಕ್ಕೊಂಡು ಕಿಚನ್ ಕ್ಲೀನ್ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ಬಂದೆ ನೋಡಿರಿ vlog ಕಂಟಿನ್ಯೂ ಮಾಡೋಕೆ. ಇಲ್ಲಾಂದ್ರೆ ಮತ್ತೆ ಲೇಟ್ ಆಗ್ಬಿಡ್ತು. ನಮ್ಮ ಸಿದ್ದು ಬಂದಂದ್ರೆ ಮತ್ತೆಲ್ಲ ಎಡವಟ್ಟಾಗೇ ಬಿಡಿದ್ರೆ ಅವ್ನು ಊಟಕ್ಕೆ ಬಡ್ಸೋದು, ಸ್ಕೂಲ್ನಾಗ ಏನಾಯ್ತು ಏನು ನಡೆಯಕತ್ತೈತಿ, ಈಗ ಮತ್ತೆ ಯೂನಿಟ್ ಟೆಸ್ಟ್ ಫಸ್ಟ್ ಶುರುವಾಗವದವ ಅದನ್ನೆಲ್ಲ ಕೇಳೋದು, ಅವ್ನು ಊಟಕ್ಕೆ ಬಡ್ಸೋದು ಅಂದ್ರೆ ಲೇಟ್ ಆಗೇ ಬಿಡ್ತೈತಿ. ಸೊ ಹೀಗಾಗಿ ಫಸ್ಟ್ vlog ಎಂಡ್ ಮಾಡೋಣ, ಮತ್ತು ಆಮೇಲೆ ಮತ್ತೆ ಬಾಕಿ ಎಲ್ಲ ಇದು ಮಾಡಿದ್ರಾತು ಅಂತಂದು ಹೇಳಿ ಸ್ವಲ್ಪ ಹೊತ್ತು ಮಾತಾಡಿ ನಿಮ್ಮ ಜೊತೆಗೆ vlog ಎಂಡ್ ಮಾಡೋಣ ಅಂತ ಕೂತ್ಕೊಂಡು ನೋಡಿರಿ. ಮಳೆ ಸ್ವಲ್ಪ ವಾತಾವರಣ ಐತಿ, ಯಾಕೆ ಮುಂಜಾನೆ ಒಂದು ಸ್ವಲ್ಪ ಬಂತು, ಮತ್ತೀಗ ಸ್ವಲ್ಪ ಇದನ್ನ ಆಯ್ತು ನೋಡ್ರಿ. ಯಾಕಂದ್ರೆ ನನಗಂತೂ ಶೀತನ ಕಡಿಮೆ ಆಗೋಲ್ದು, ಖರೆ ಹೇಳ್ಬೇಕಂದ್ರೆ ತಲೆನೇ ಹಿಡ್ಕೊಂಬಿಟ್ಟೈತಿ. ಏನು ಮಾಡ್ಬೇಕು ಗೊತ್ತಾಗವಲ್ದು ನೋಡ್ರಿ, ಹೆಂಗಾಗೈತೆ ತಲೆ ಅನ್ನೋದು. ಸೊ ಇವತ್ತಿನ vlog ಮಣ್ಣೆತ್ತಿನ ಅಮಾವಾಸ್ಯೆ vlog ನೋಡ್ರಿ ಇದು ನಮ್ಮ ಮನ್ಯಾಗ. ಸೊ ಸಿಂಪಲ್ಲಾಗಿ ಪೂಜೆ ಮಾಡಿರ್ತೀನಿ, ಮಣ್ಣಿನ ಎತ್ತೇನು ತರಕ್ಕೆ ಹೋಗಂಗಿಲ್ಲ ರೀ, ಇಲ್ಲಿ ಎಲ್ಲಿ ಸಿಗ್ತಾವೆ ಅದು ಗೊತ್ತಿಲ್ಲ. ಕೆಲವೊಬ್ಬರು ಏನು ಮಾಡ್ತಾರೆ ಅಂತಂದರೆ ಇವು ಇರ್ತಾವಲ್ಲ ರೀ ಶೋಪೀಸ್ನಾಗ ಇರ್ತಾವಲ್ಲ ಅವನ್ನ ಎಲ್ಲ ಪೂಜೆ ಮಾಡ್ತಾರೆ. ಬಟ್ ನಾನು ಕಾಮಧೇನು ಅಂತ ಒಂದು ಆಕಳು ಐತಲ್ರಿ, ಅದನ್ನು ಹಂಗೆ ಅಂತಂದು ಅದನ್ನು ಪೂಜೆ ಮಾಡಿದ್ರೆ ನಡೀತದಲ್ರಿ. ಹೀಗಾಗಿ ಅದು ಒಂದು ಇಟ್ಟು ಪೂಜೆ ಮಾಡ್ತೀನಿ ನೋಡಿರಿ. ಇಷ್ಟು ಮಣ್ಣೆತ್ತಿನ ಅಮಾವಾಸ್ಯೆಯ vlog. ಊರ ಕಡೆಗೆಲ್ಲ ಮಸ್ತ್ ಇವತ್ತು ಕರ್ಗಡುಬು ಕೊಡ್ಬಳಗಿ ಅವು ಇವೆಲ್ಲ ಮಾಡ್ತಾರೆ ಮಸ್ತ್ ಅಂದರೆ. ಇನ್ನು ಮುಂದಿನ ಅಮಾವಾಸ್ಯೆ ಪಂಚಮಿ ಅಮಾವಾಸ್ಯೆ, ನಮ್ಮದು ನಾಗರ ಪಂಚಮಿ, ಅದಾದಮೇಲೆ ಗಣಪತಿ ಶುರುವಾದ ನೋಡ್ರಿ ಹಬ್ಬ. ಇನ್ನು ಕಾರು ಹುಣ್ಣಿಮೆ ಕರ್ಕೊಂಡು ಬರ್ತೈತಿ ಅಂತ ಹೇಳ್ತಾರೆ ನಮ್ಮ ಕಡೆಗೆ, ಹಬ್ಬಗಳನ್ನ ಕರ್ಕೊಂಡು ಬರ್ತಂತದು. ಕಾರು ಹುಣ್ಣಿಮೆ ಶುರು ಆತಂದ್ರೆ ಎಲ್ಲ ಹಬ್ಬಗಳು ಶುರುವಾದಂಗೆ ಅಂತಂದು ಅಂತಾರೆ ಊರ ಕಡೆಗೆಲ್ಲ. ಸೊ ಇವತ್ತಿನ್ನು ಶ್ರಾವಣ, ಇನ್ನು ಹಬ್ಬಗಳು ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು, ಅಮಾವಾಸ್ಯೆಗೊಂದು ಹಬ್ಬ ನೋಡ್ರಿ. ಇನ್ನು ಮತ್ತೆ ಫುಲ್ ದೀಪಾವಳಿ ತನಕ ಬ್ಯುಸಿ ಹೆಣ್ಮಕ್ಳು ಕಬಟ್ಟಿಗಿನ್ನೆಲ್ಲ ಸೀರೆ ತೆಗೆದು ತೆಗೆದು ಉಟ್ಕೊಳ್ಳೋದೊಂದು. ಶ್ರಾವಣಿನ ಮಂಗಳಗೌರಿ, ಶುಕ್ರ ಗೌರಿ ಎಲ್ಲ ಶುರು ಆಗ್ತಾವಲ್ರಿ. ವರಮಹಾಲಕ್ಷ್ಮಿ ಒಂದು ಯಾವಾಗೈತೆ ಗೊತ್ತಿಲ್ಲ, ನೋಡ್ಬೇಕು. ಆಗಸ್ಟ್ ಒಂದು ಯಾವ ವಾರ ಬರ್ತೈತೆ ಗೊತ್ತಿಲ್ಲ. ಈ ಸತಿ ನಾನು ಅಷ್ಟು ನೋಡಿಲ್ಲ ಕ್ಯಾಲೆಂಡ್ರ್, ಇನ್ನೂ ಒಂದು ತಿಂಗ್ಳು ಐತಲ್ಲ ಟೈಮ್ ಅಂತಂದು ಹೇಳಿ ಇನ್ನೂ ನೋಡಿಲ್ಲ, ನೋಡಿ ಇಟ್ಕೋಬೇಕು. ಅದು ಒಂದು ಸೀರೆ ಸೀರೆ ತೊಗೊಂಬರಬೇಕು ಆ್ಯಕ್ಚುಲಿ ಪೂಜೆಗೇನೋ ಸೀರೆ ಅದು ತೊಗೊಂಬಂದಿಲ್ಲ. ಎಲ್ಲ ಮುಂದಿನ ವ್ಲಾಗ್ನಾಗಂತೂ ಶೇರ್ ಮಾಡ್ಕೊಂಡೆ ಮಾಡ್ಕೋತೀನಲ್ರಿ. ಜಸ್ಟ್ ಇವತ್ತಿನ vlog ಹಿಂಗಿತ್ತು ನೋಡಿರಿ. ಹೋಪ್ಸೋ ನಿಮಗೆ ಇಷ್ಟ ಆಗೈತೆ ಅಂತ ಅಂದ್ಕೊಂಡು, ನೀವು ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಪೋ ಸಪೋರ್ಟ್ ಮಾ ಸಪ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಏನೇನೋ ಮಾತಾಡೋಕೆ ಹೋಗಿ ಏನೇನೋ ಆಗ್ಬಿಡೋದು ಅನ್ಸತಿ. Thank you, bye.